ಎಲ್ಲರೂ ಶ್ರಾವಣ ಮಾಸಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಒಬ್ಬರು ಕಾರವಾರದಿಂದ ಒಬ್ಬ ಉಪನ್ಯಾಸಕರು ಬಂದಿದ್ರು ಬಂದಿದ್ದಾರೆ. ಅವ್ರು ಹೇಳಿದ್ರು, ನಮ್ಮ ಕಾರವಾರ ಬೆಲ್ಟ್ ಅಂದ್ರೆ ಅದು ಆ, ಚಿಕ್ಕಮಗಳೂರು ಎಲ್ಲ ಬೆಲ್ಟು, ಆ ಶ್ರಾವಣ ಮಕ್ಕಳು ಮೀನು ಬಹಳ ಜನ ತಿಂತಾರೆ, ಬಹಳ ಜನ ಅವ್ರ ಬದುಕೇ ಮೀನಿನ ಮೇಲೆ ಇರ್ತದೆ. ಆಗ ಅವ್ರು ಹೇಳೋದು, ಶ್ರಾವಣ ಮಾಸದಲ್ಲಿ ಸ್ವಲ್ಪ ಎಲ್ಲರೂ ಮೀನು ತಿಂತಾರೆ, ಆದ್ರೆ ಶ್ರಾವಣ ಮಾಸದಲ್ಲಿ ನೈಂಟಿ ಪರ್ಸೆಂಟ್ ಜನ ಮೀನೇ ತಿಂಬೋದಿಲ್ಲ ಅಂತ. ಯಾಕೆ ತಿಂಬೋದಿಲ್ಲ ಅಂತ ನಾವು ಕೇಳಿದಾಗ ಅವ್ರಂದ್ರೆ, ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದಂಥ ಮಾಸ ಇದೆ, ಹಾಗಾಗಿ ನಮ್ಮ ಭಾಗದಲ್ಲಿ ಯಾರೂ ಮೀನನ್ನು ತಿಂಬೋದಿಲ್ಲ. ಹಾಗಾಗಿ ಈ ಶ್ರಾವಣ ಮಾಸ ಏನಂದ್ರೆ ನಮ್ಮ ತರಬೇತಿ ಕೇಂದ್ರ ಇದ್ದಂಗೆ. ಶ್ರಾವಣ ಮಾಸ ಅಂದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡ್ಕೊಂತ ನಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಹೋಗುವಂತ ತರಬೇತಿ ಕೇಂದ್ರ ಆಧ್ಯಾತ್ಮಿಕ ಕೇಂದ್ರ. ಯಾಕಂದ್ರೆ ಇವತ್ತು ಸಾಬೂನು ಹಚ್ಚಿ ನಾವು ದೇಹವನ್ನು ಶುದ್ಧ ಮಾಡ್ಕೊಳ್ತೇವೆ, ಆದರೆ ಆಧ್ಯಾತ್ಮಿಕದಿಂದ ಮಾತ್ರ ನಮ್ಮ ಮನಸ್ಸನ್ನು ಶುದ್ಧ ಆಗಲು ಸಾಧ್ಯ ಆಗ್ತದೆ. ಮನಸ್ಸು ಶುದ್ಧ ಆಗ್ಬೇಕಾದ್ರೆ ಏನಾಗ್ಬೇಕಂದ್ರೆ ಇಂಥ ಮಹಾನ್ ಸಂತರ, ದಾಸರ, ಮಹಾತ್ಮರ, ಆಮೇಲೆ ಧರ್ಮದ ಸ್ಥಾಪಕರ ಚಿಂತನೆಗಳು ಮಾಡಿದಾಗ ಮಾತ್ರ ನಮ್ಮ ಮನಸ್ಸು ಶುದ್ಧ ಆಗ್ತದೆ. ಇವತ್ತ ದಿನಮಾನಗಳಲ್ಲಿ ಯುವಕರಲ್ಲಿ ಇವತ್ತು ನಾನು ಅದೇ ಹೇಳಿದೆ, ನಮ್ಮ ಊರ ಎರ್ನಳ್ಳಿಯಲ್ಲಿ ಪುರಾ- ಪುರಾಣ ಪುರಾಣ ನಡೀತಿತ್ತು, ನವನಾಥ ಪುರಾಣ ನಡೀತಿತ್ತು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಯುವತಿ ಹಚ್ಕೊಂಡು ಒಂದು ಬಟ್ಟಲ್ ಸಕ್ಕರೆಯನ್ನು ತೆಗೆದುಕೊಂಡು ಆ ಗುಡಿ ಪ್ರವಚನಕ್ಕೆ ಹೋಗ್ತಿದ್ದೆವು. ಏಳರಿಂದ ಎಂಟು ಗಂಟೆಗೆ ನಡೀತಿತ್ತು ಅದು. ಹೋದಾಗ ನೂರಾರು ವಿದ್ಯಾರ್ಥಿಗಳು, ನೂರಾರು ಹಿರಿಯರು, ಕಿರಿಯರು ಆ ಗುಡಿ ರಶ್ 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 ಆಗಿ ಹೊರಗೆ ಹಣ್ಣು ಗಾಡಿ ಕುಂತ ಮುತ್ತ ಪ್ರವಚನ ಕೇಳ್ತಿದ್ರು. ನಾನು ಮೊನ್ನೆ ಊರಿಗೆ ಹೋದಾಗ ನೋಡಿದೆ, ಆ ಪ್ರವಚನ ಹೇಳೋರು ಒಬ್ಬರೇ, ಕೇಳೋರು ಇಬ್ಬರೇ ಅಂತ. ಅಂದ್ರೆ ಎಲ್ಲಿವರೆಗೆ ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ ನಮ್ಮ ಮಕ್ಕಳು ಏನ್ ಕಲಿಬೇಕು? ನಮ್ಮ ಹಿರಿಯರಲ್ಲಿ ನಾವು ಯಾರು ತಪ್ಪು ಮಾಡ್ತಾ ಇದೀವೋ, ನಾವು ಹಿರಿಯರು ಹೆಂಗ ಕಿರಿಯರು ಅಂತ ಹೇಳ್ತೇವೆ, ಅಕ್ಕನಂತೆ ತಂಗಿ ಹೇಳ್ತೇವೆ, ಅಣ್ಣನಂತೆ ತಮ್ಮ ಅಂತ ಹೇಳ್ತೇವೆ, ಊರಿನಂತೆ ಜನ ಅಂತೇವೆ, ಕಾಲೋನಿ ಅಂತೆ ಜನರು ಆಗ್ತೇವೆ, ಜನ ಕಾಲೋನಿ ಅಂತೆ ಸಂಸ್ಕಾರ ಆಗ್ತದೆ. ಅದಕ್ಕಾಗಿ ಹಿರಿಯರ ಸಂಸ್ಕಾರ ಬಹಳ ಶ್ರೇಷ್ಠವಾದದ್ದು. ನಾವು ಹಣಕ್ಕೆ ಮಹತ್ವ ಕೊಡ್ತಾ ಇದೀವಿ. ಒಂದೇ ಎಲ್ಲರೂ ನಮ್ಗೆ ಹಿಡಿದು ಹೇಳ್ತೀನಿ, ಹಣ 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 ಅಂತ ಹೇಳಿ ಆ ಹೆಣವಾಗ್ತಾ ಇದೆ. ಆ ಸಾಯುವಾಗ ಆ ಹೆಣ ಹಣ ಎಲ್ಲ ಬಿಟ್ಟು ಹೋಗ್ಬೇಕಾಗ್ತದೆ. ಆ ಬರುವ ಮಧ್ಯದಲ್ಲಿ ನಾವು ಯಾಕೆ ಬಂದೀವಿ? ನಮ್ಮ ಹಿರಿಯರು ಏನು ಹೇಳ್ಕೊಟ್ರು, ನಮ್ಮ ತಾತ ಏನು ಹೇಳ್ಕೊಟ್ರು, ನಮ್ಮ ಅಜ್ಜಿಯವರು ಹೇಳ್ಕೊಟ್ರು, ನಮ್ಮ ಪರಂಪರೆ ಏನು, ನಮ್ಮ ಧರ್ಮ ಅಂದ್ರೆ ಏನು, ನಮ್ಮ ಧರ್ಮದ ಪಾಲನೆ ಹೇಗೆ, ಅವನ್ನ ನಾವು ಮರಿತಿದ್ದೀವಿ. ಎಲ್ಲರೂ ಹಣ ಗಳಿಸ್ತಾರೆ, ಹಣದ ಜೊತೆಗೆ ಆಧ್ಯಾತ್ಮ ಬಹಳ ಮಹತ್ವ ಇದೆ. ಇದು ನಾವು ಅನ್ನ ಅರ್ಥವನ್ನು ಮಾಡ್ಬೇಕು. ಯಾಕಂದ್ರೆ ಮನೆ ಶುದ್ಧ ಆದಾಗ ಮಕ್ಕಳು ಶುದ್ಧ ಆಗ್ತಾರೆ, ಮಕ್ಕಳು ಶುದ್ಧ ಆದಾಗ ಸಮಾಜ ಶುದ್ಧ ಆಗ್ತದೆ, ಸಮಾಜ ಶುದ್ಧ ಆದಾಗ ದೇಶ ಶುದ್ಧ ಆಗ್ತದೆ. ದೇಶ ಹಾಗಾಗಿ ಶುದ್ಧ ಆಗಲು ಸಾಧ್ಯ ಇಲ್ಲ. ಮೊಟ್ಟ ಮೊದಲು ಮನೆ ಶುದ್ಧ ಆಗ್ಬೇಕು, ಮನೆಯಲ್ಲಿರುವಂಥ ಜನರ ಮನಸ್ಸು ಶುದ್ಧ ಆಗ್ಬೇಕು. ಮನಸ್ಸು ಶುದ್ಧ ಆಗ್ಬೇಕಾದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಆಧ್ಯಾತ್ಮಿಕ ಗ್ರಂಥಗಳು ಇರ್ಬೇಕು, ಆಧ್ಯಾತ್ಮಿಕ ಚಿಂತನೆಗಳು ಇರ್ಬೇಕು, ಆಧ್ಯಾತ್ಮಿಕ ವಿಚಾರಗಳು ಇರ್ಬೇಕು. ಆವಾಗ ಆ ಮನಸ್ಸು ಆ ಮನೆಯನ್ನು ಶುದ್ಧ ಆಗ್ತದೆ. ಮನೆ ಶ್ರೀಮಂತರು ಬಹಳ, ನಾವು ಬಹಳ ಜನ ಹೇಳ್ತೀವಿ, ನಾವೆಲ್ಲ ಮನೆ ಕಟ್ಸ್ತಾ ಇದೀವಿ, ನಾವು ಕಟ್ಸ್ತಾ ಇದೀವಿ. ಫರ್ನಿಚರು ಮತ್ತು ಲೈಟ್ನಿಂದ ಮನಸ್ಸು ಮನೆ ದೊಡ್ಡದಾಗಲ್ಲ. ಆ ಮನೆಯಲ್ಲಿರುವಂಥ ಜನರ ಮನಸ್ಸು ದೊಡ್ಡತನ ಇರಬೇಕು, ಸಂಸ್ಕಾರ ಇರಬೇಕು, ಸಂಸ್ಕೃತಿ ಇರಬೇಕು. ಆ ಮನೆ ಮಾತ್ರ ಶ್ರೀಮಂತ ಅನಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದನ್ನ ಸಾಹೇಬರು ಹೇಳಿದ್ರು, ಅದನ್ನ ಅನೇಕ ಮಹಾತ್ಮರು ಹೇಳಿದ್ರು. ಮನೆಯನ್ನು ಬಹಳ ಜನ ತಿಳ್ಕೊಂಡ್ರೆ ಫರ್ನಿಚರ್ ಫರ್ನಿಚರ್ ಇದ್ರೆ ಮನೆ ದೊಡ್ಡದಾದ್ರೆ ಶ್ರೀಮಂತ.
ಮಂತ್ರ ಅಲ್ಲ, ಅದು ಪಾಪ ಮಾಡಿದ. ಅದಕ್ಕೆ ಶರಣರು ಮಾತ್ರ ಹೇಳ್ತಾರೆ, ಪಾಪಿ ಅದನ್ನ ಪುಣ್ಯಾತ್ಮಕ್ಕೆ ಸಲ್ಲದೆ ಸತ್ಪಾತ್ರಕ್ಕೆ ಸಲ್ಲದೆ ಅಯ್ಯೋ ಅಂತ ಶರಣರು ಹೇಳ್ತಾರೆ. ನಾವು ಪಾಪ ಮಾಡಿ ಸಾವಿರಾರು ಎಕರೆ ಬಿಲ್ಡ ಬಿಲ್ಡಿಂಗ್ ಕಟ್ಸೋ ಉಪಯೋಗ ಇಲ್ಲ. ಆ ಮನೆಯಲ್ಲಿ ಇರಬೇಕು ಭಗವದ್ಗೀತೆ ಇರಬೇಕು, ಆ ಮನೆಯಲ್ಲಿ ಇರಬೇಕು ವಚನ ಸಾಹಿತ್ಯಗಳು ಇರಬೇಕು. ಆ ಭಗವದ್ಗೀತೆ, ವಚನ ಸಾಹಿತ್ಯ, ರಾಮಾಯಣ, ಮಹಾಭಾರತ ಇವತ್ತು ಅನೇಕ ವಿದ್ಯಾರ್ಥಿಗಳು ಕಣ್ಮರೆ ಆಗ್ತಾ ಇದ್ದಾರೆ. ಬಹಳ ಜನ ಏನ್ ತಿಳ್ಕೊತಾರೆ, ರಾಮಾಯಣ ಅಂದ್ರೆ ಏನೋ, ಏ ಅದು ಸುಳ್ಳದು, ಸುಳ್ಳು, ನಾವೇ ಸುಳ್ಳಿದ್ದೀವಿ. ಎಲ್ಲಿಂದ ಬಂದೀವಿ, ಎಲ್ಲಿ ಹೋಗ್ತೀವೋ ನಮಗೆ ಗೊತ್ತಿಲ್ಲ, ನಮ್ಮ ಇತಿಹಾಸ ನಮಗೆ ಗೊತ್ತಿಲ್ಲ. ಆದ್ರೆ ರಾಮಾಯಣ ಏನ್ ಮಾಡ್ತದೆ ಅಂದ್ರೆ ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿಯನ್ನು ತಿಳಿಸ್ಕೊಡ್ತದೆ, ನಮ್ಮ ಭಾರತದ ಒಂದು ಚರಿತ್ರೆಯನ್ನು ತಿಳಿಸ್ಕೊಡ್ತದೆ. ವಾ ಅಪ್ಪ ಹೆಂಗಿರ್ಬೇಕಂತ ಹೇಳ್ಕೊಡ್ತದೆ, ಮಗ ಹೆಂಗಿರ್ಬೇಕಂತ ಹೇಳ್ಕೊಡ್ತದೆ, ಹೆಂಡತಿ ಹೆಂಗೆ ಇರ್ಬೇಕು ಅಂತ ಹೇಳ್ಕೊಡ್ತದೆ, ತಂದೆಯ ಲಕ್ಷ್ಯವೇನು ಹೇಳ್ಬೇಕು, ಮಗನ ಕರ್ತವ್ಯವೇನು, ಹೆಂಡತಿಯ ಕರ್ತವ್ಯವೇನು ಎಂಬ ತಿಳಿ ಸಂಸ್ಕಾರ ತಿಳಿಸುವಂಥದ್ದೇ ರಾಮಾಯಣ ಇವತ್ತು. ರಾಮಾಯಣ ಅಂದ್ರೆ ಬಹಳ ಜನರಿಗೆ ತಿಳ್ಕೊಳ್ಳೋ ಇದು ಸುಳ್ಳು, ಸುಳ್ಳಲ್ಲ, ನೀನು ಸುಳ್ಳಿದ್ದೆ ನಾವು ಹೇಳ್ಬೇಕಾಗಿದೆ. ಯಾಕಂದ್ರೆ ಯಾವುದೇ ಒಂದು ಘಟನೆಯನ್ನ ಅದ್ರ ಹಿನ್ನೆಲೆ ಇರ್ತದೆ, ತಾತ್ವಿಕ ಸಿದ್ಧಾಂತ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ರಾಮಾಯಣ ಮತ್ತು ಮಹಾಭಾರತ ನಮ್ಮ ದೇಶದ ಎರಡು ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೆ ರಾಮಾಯಣ ಮಹಾಭಾರತ ಮರಿತೀವಿ ಅಂದ್ರೆ ನಮ್ಮ ಸಂಸ್ಕೃತಿಯನ್ನು ಮರ್ತ ಹಾಗೆ. ಬಹಳ ಜನರಿಗೆ ಗೊತ್ತಿಲ್ಲ. ಆ ರಾಮಾಯಣ ಮಹಾಭಾರತ ಓದ್ಬೇಕು, ತಿಳ್ಕೋಬೇಕು, ಮನನ ಮಾಡ್ಕೋಬೇಕು. ಆವಾಗ ಸತ್ಯದ ಅರಿವನ್ನು ಗೊತ್ತಾಗಲು ಸಾಧ್ಯ ಆಗ್ತದೆ. ದೂರಿ ನೋಡಿ ನೀರು ದೊಡ್ಡದವ ಸಣ್ಣದವ ಅಂತಲ್ಲ, ಆ ಸಮುದ್ರದಲ್ಲಿ ಹೋಗಿ ಈಜಾಡಿದಾಗ ಗೊತ್ತಾಗ್ತದೆ ಅದು ಸತ್ಯದ ಅರಿವೇನು ಅಂತ ಹೇಳಿ. ಹಾಗಾಗಿ ಈ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ನಮ್ಮ ದೇಶದ ಒಂದು ಪರಂಪರೆ ಇದೆ. ನೀವೆಲ್ಲ ಹಿರಿಯರ ಅಜ್ಜದಲ್ಲಿ ಕೇಳ್ರಿ, ಅಜ್ಜದಲ್ಲಿ ಕೇಳ್ರಿ, ಎಲ್ಲ ಕೋಲಾಟದ ಮೂಲಕ.